ಹಲೋ ಸ್ನೇಹಿತರೆ, ಇವತ್ತು ನಾನು ಒಂದು ವಿಶೇಷವಾಗಿರೋ ಜಾಗನ ನಿಮಗೆ ಪರಿಚಯ ಮಾಡಿಸೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮೊದಲಿಗೆ ಈ ಜಾಗ ಎಲ್ಲಿದೆ ಅನ್ನೋದನ್ನು ಹೇಳ್ತೀನಿ. ಈ ಜಾಗ ಇರೋದು ಬೆಳಗಾವಿ ಜಿಲ್ಲೆಯ ಸಂಗೊಳ್ಳಿ ರಾಯಣ್ಣರವರ ಹುಟ್ಟೂರು ಸಂಗೊಳ್ಳಿ ಗ್ರಾಮದಲ್ಲಿದೆ. ಸಂಗೊಳ್ಳಿ ರಾಯಣ್ಣ ಶೌರ್ಯ ಭೂಮಿ ಅಂತ. ಈ ಜಾಗ ತುಂಬ ವಿಶೇಷವಾಗಿದೆ. ಸಂಗೊಳ್ಳಿ ರಾಯಣ್ಣರವರ ಜೀವನ ಚರಿತ್ರೆಯನ್ನ ಸ್ತಬ್ಧ ಚಿತ್ರಗಳ ಮೂಲಕ ಇಲ್ಲಿ ತೋರಿಸಲಾಗಿದೆ. ಈ ಜಾಗ ನೋಡೋದಕ್ಕೆ ಮೈ ರೋಮಾಂಚನ ಆಗುತ್ತೆ. ಇದು ಮೇನ್ ಗೇಟಿಂದ ಬಂದರೆ ಎಂಟ್ರಿ. ಗೇಟ್ನಲ್ಲೇ ಈ ಥರ ದೊಡ್ಡದಾಗಿ ಸಂಗೊಳ್ಳಿ ರಾಯಣ್ಣ ಅವರ ಮೂರ್ತಿನ ಕೆತ್ತನೆ ಮಾಡಲಾಗಿದೆ. ಇದನ್ನ ನೋಡೋದಕ್ಕೆ ಸೇಮ್ ಕೋಟೆ ಥರನೇ ಕಾಣುತ್ತೆ ಹೊರಗಡೆಯಿಂದ ನೋಡೋದಕ್ಕೆ, ತುಂಬ ಸುಂದರವಾಗಿದೆ. ನೀವು ಒಳಗಡೆ ಬರ್ತಾ ಇದ್ದಂಗೆನೆ ಡೈರೆಕ್ಷನ್ ಇದೆ, ಯಾವ ಕಡೆಯಿಂದ ಹೋಗ್ಬೇಕು ಅಂತ. ಮತ್ತು ಪ್ರತಿಯೊಂದಕ್ಕೂ ಅಲ್ಲಿ ರೀಸನ್ ಇದೆ, ಇಲ್ಲಿ ಏನಿದೆ, ಈ ಕತೆದು ಏನು ನಡೆದಿದೆ, ಪ್ರತಿಯೊಂದಕ್ಕೂ ಅಲ್ಲಿ ಒಂದು ವೈಟ್ ಕಲರ್ ಬೋರ್ಡ್ನಲ್ಲಿ ಬರೆದಿದ್ದಾರೆ. ಇದು ಒಂದು ದರ್ಬಾರ್ ದೃಶ್ಯ, ಕಿತ್ತೂರಾಣಿ ಚೆನ್ನಮ್ಮನವರ ದರ್ಬಾರು. ಇಲ್ಲಿ ಇನ್ನೂ ಸಂಗೊಳ್ಳಿ ರಾಯಣ್ಣವರು ಇನ್ನೂ ಇನ್ನೂ ಹುಟ್ಟಿರಲ್ಲ, ಅದಕ್ಕಿಂತ ಮುಂದೆ ಇರ್ತಕ್ಕಂಥ ದರ್ಬಾರು. ಅಲ್ಲಿ ಸಂಗೊಳ್ಳಿ ರಾಯಣ್ಣವರ ತಂದೆ ಇದ್ದಾರೆ. ಆ ದರ್ಬಾರ್ ದೃಶ್ಯ ಇದು ನೋಡ್ತಾ ಇದ್ರೆ ಲೈವಲ್ಲಿ ನೋಡ್ದಂಗೆ ಫೀಲ್ ಆಗುತ್ತೆ. ತುಂಬ ಸುಂದರವಾಗಿ ಎಲ್ಲ ವಿಗ್ರಹಗಳನ್ನು, ಎಲ್ಲ ಸ್ತಬ್ಧ ಚಿತ್ರಗಳನ್ನು ತುಂಬ ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ಇದು ಸಂಗೊಳ್ಳಿ ರಾಯಣ್ಣವರ ತಂದೆ ಮನೆ. ನೋಡಿ ಯಾವ ಥರ ಸೇಮ್ ಹಳ್ಳಿ ಸೊಗಡು, ಹಳ್ಳಿಲಿ ಯಾವ ಥರ ಹೊರಗಡೆ ಕೋಳಿ ಎಲ್ಲ ಮೇಯ್ತಾ ಇರೋದು, ಅಲ್ಲಿ ಯಾರೋ ಒಬ್ರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ, ಅಲ್ಲಿ ಮುಂದೆ ಕೂತಿದ್ದಾರೆ. ಪ್ರತಿಯೊಂದನ್ನು ನಮ್ ನೋಡೋದಕ್ಕೆ ತುಂಬ ಫೀಲ್ ಆಗುತ್ತೆ, ತುಂಬ ಸುಂದರವಾಗಿದೆ. ಇಲ್ಲಿ ಯಾರೋ ನಾಟಿ ವೈದ್ಯರು ಏನೋ ಇದು ಮಾಡ್ತಾ ಇದ್ದಾರೆ. ಇದು ಸಂಗೊಳ್ಳಿ ರಾಯಣ್ಣರವರ ತಂದೆ ಮನೆ.
ಇಲ್ಲಿ ಕಾಣ್ತಾ ಇರೋದು ಸಂಗೊಳ್ಳಿ ರಾಯಣ್ಣರವರ ತಂದೆ. ಕಿತ್ತೂರಿಗೆ ಒಂದು ಹುಲಿ ಕಂಟಕವಾಗಿತ್ತಂತೆ, ಆ ಹುಲಿನ ಅವರು ಬೇಟೆಯಾಡ್ತಾ ಇರೋದು. ಮಲ್ಲಸರ್ಜ ಅನ್ನೋ ದೇಸಾಯಿ ಅವರ ಆಳ್ವಿಕೆಯಲ್ಲಿ ಅವರು ಹುಲಿನ ಬೇಟೆಯಾಡಿರೋದು ಸಂಗೊಳ್ಳಿ ರಾಯಣ್ಣ ಅವರ ತಂದೆ. ಇದು ಸಂಗೊಳ್ಳಿಯ ರೋಗಣ್ಣ ಅನ್ನೋರ್ ಮನೆ. ಇವರು ನಾಟಿ ವೈದ್ಯಕ್ಕೆ ತುಂಬಾ ಫೇಮಸ್ ಆಗಿದ್ರಂತೆ ಆಗಿನ ಕಾಲದಲ್ಲಿ. ಇದು ಅವ್ರ ಮನೆ, ರೋಗಣ್ಣ ಅನ್ನೋರ್ ಮನೆ. ಇದು ಸಂಗೊಳ್ಳಿ ರಾಯಣ್ಣ ಅವರು ಹುಟ್ಟಿದ ಕ್ಷಣ. ಅವ್ರು ಹುಟ್ಟಿದಾಗ ಅವ್ರನ್ನ ತೊಟ್ಲಲ್ಲಿ ಹಾಕಿ ಎಲ್ಲ ಅವ್ರ ತಾಯಿ ಆಗಿರ್ಬೋದು, ಅವ್ರ ಅಜ್ಜಿ, ಅವ್ರ ರಿಲೇಷನ್ಗಳೆಲ್ಲ ಅವ್ರನ್ನ ತೊಟ್ಲಲ್ಲಿಟ್ಟು ನಾಮಕರಣ ಮಾಡೋದಕ್ಕೆಲ್ಲ ವ್ಯವಸ್ಥೆ ಮಾಡ್ತಾ ಇರೋದು. ಸಂಗ ಇದು ರಾಯಣ್ಣರವರ ತಂದೆ ಭರಮಪ್ಪ ಅವರು. ನಾನು ನಿಮಗೆ ಒಂದು ಕಳೆದ ವಿಡಿಯೋದಲ್ಲಿ ತೋರಿಸಿದ್ದೆ ಆ ಹುಲಿ ಹುಲಿನ ಬೇಟೆ ಆಡ್ತಾ ಇರೋದನ್ನ. ಆ ಹುಲಿನ ಬೇಟೆಯಾಡಿ ಅವ್ರ ಹೆಗಲ ಮೇಲೆ ಹಾಕ ಬಂದಿದ್ದನ್ನ ಆ ರಾಜರು ಆಡಿ ಹೊಗಳ್ತಾ ಇರೋದು. ಅದೇ ಹುಲಿನ ಇವರು ಹೆಗಲ ಮೇಲೆ ಹಾಕೋ ಬಂದಿದ್ದಾರೆ ಸಂಗೊಳ್ಳಿ ರಾಯಣ್ಣ ಅವರ ತಂದೆ ಭರಮಪ್ಪ ಅನ್ನೋರು. ಹುಲಿನ ಬೇಟೆಯಾಡಿದಂಥ ಸಂಗೊಳ್ಳಿ ರಾಯಣ್ಣ ಅವರ ತಂದೆ ಗ್ರಾಮಕ್ಕೆ ಬರಬೇಕಾದ್ರೆ ಆ ಗ್ರಾಮದಲ್ಲಿರುವಂಥ ಎಲ್ಲ ಸ್ನೇಹಿತರುಗಳು ಅದ್ಧೂರಿಯಾಗಿ ಅವರನ್ನ ಸ್ವಾಗತ ಮಾಡ್ತಾ ಇರೋದು. ಹುಲಿನ ಬೇಟೆಯಾಗಿ ಬಂದಿದ್ದಾರೆ, ನಮ್ಮ ಕಿತ್ತೂರಿಗೆ ಕಂಟಕ ಆಗಿರೋ ಹುಲಿನ ಬೇಟೆಯಾಡಿದ್ದಾರೆ ಅನ್ನೋ ಖುಷಿಲಿ ಅವ್ರನ್ನ ಸ್ವಾಗತ ಮಾಡ್ತಾ ಇರೋದು. ಇದು ನಮ್ಮ ಸಂಗೊಳ್ಳಿ ರಾಯಣ್ಣರವರು ಸ್ನೇಹಿತರ ಜೊತೆ ಕಸರತ್ತು ನಡೆಸ್ತಾ ಇರೋದು. ಈ ಚಿತ್ರ ಬಂದು ಸಂಗೊಳ್ಳಿ ರಾಯಣ್ಣರವರು ಒಂದು ಕುಸ್ತಿಯಲ್ಲಿ ವಿಜೇತರಾಗಿರುವಂಥ ಕ್ಷಣ. ಕುಸ್ತಿ ನಡೆದಿರುತ್ತೆ, ಆ ಕುಸ್ತಿನಲ್ಲಿ ರಾಯಣ್ಣ ಅವರು ಗೆದ್ದಿರ್ತಾರೆ. ಅದನ್ನ ಪೈಲ್ವಾನು ಘೋಷಣೆ ಮಾಡ್ತಾರೆ. ಹಿಂದೆ ಎಲ್ಲ ಗ್ರಾಮಸ್ಥರು ಅವ್ರಿಗೆ ಜೈಕಾರ ಆಗ್ತಾ ಇರೋದು. ತುಂಬ ಚೆನ್ನಾಗಿದೆ. ನೀವು ಬೆಳಗಾವಿ ಸೈಡ್ ಬಂದರೆ ದಯವಿಟ್ಟು ಈ ಈ ಜಾಗನ ಮಿಸ್ ಮಾಡದೆ ನೋಡಿ. ಇದು ರಾಯಣ್ಣರವರು ಕತ್ತಿ ವರಸೆ ಮಾಡ್ತಾ ಇರುವಂಥ ಚಿತ್ರ.
ಇದು ರಾಣಿ ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮರವರ ದರ್ಬಾರ್. ಈ ದೃಶ್ಯದಲ್ಲಿ ಸಂಗೊಳ್ಳಿ ರಾಯಣ್ಣ ಅವರು ಆ ಚೆನ್ನಮ್ಮ ಅವರ ಮುಂದೆಗಡೆ ಕೂತಿದ್ದಾರೆ. ಬೇರೆ ಎಲ್ಲ ರಾಜರುಗಳು, ಬೇರೆ ಬೇರೆ ಅಧಿಕಾರಿಗಳೆಲ್ಲ ಇಲ್ಲಿದ್ದಾರೆ. ಕಿತ್ತೂರು ರಾಣಿ ಚೆನ್ನಮ್ಮರವರ ದರ್ಬಾರ್ ಇದು, ಅವರ ಅರಮನೆ. ರಾಣಿ ಚೆನ್ನಮ್ಮನವರು ಸಂಗೊಳ್ಳಿ ರಾಯಣ್ಣರವ್ರಿಗೆ ಒಂದು ಕತ್ತಿನ ಕೊಡ್ತಾ ಇದ್ದಾರೆ. ಆ ದೃಶ್ಯನ ಇಲ್ಲಿ ನೋಡ್ಬೋದು. ಇದು ಇನ್ನೊಂದು ದರ್ಬಾರ್ ದೃಶ್ಯ. ಬ್ರಿಟಿಷ್ನವರು ನಮ್ಮ ರೈತರುಗಳ ಹತ್ರ ಕಪ್ಪ ಕೇಳೋದಕ್ಕೆ ಬಂದಾಗ ಅವರ ವಿರುದ್ಧ ರಾಯಣ್ಣರವರು ವಾಗ್ದಾಳಿ ನಡ್ತಾ ಇರೋದು. ಆ ರೋಷ ಮುಖದಲ್ಲಿ ಎದ್ದು ಕಾಣುತ್ತೆ. ನೀವು ಗಮನಿಸ್ತಾ ಇರ್ಬೋದು, ಅದು ಕತ್ತಿನ ಹಿಡ್ಕೊಂಡು ಅವ್ರನ್ನ ಬೈಯೋದಕ್ಕೆ ಹೋಗ್ತಾ ಇದ್ದಾರೆ. ಅವರು ಬ್ರಿಟಿಷ್ನವರು ಎದುರ್ಕೊಂಡು ಹಿಂದೆ ಸರಿದಿದ್ದಾರೆ. ಆ ಥರ ಇದು ನೋಡೋದಕ್ಕೆ ತುಂಬ ಸುಂದರವಾಗಿದೆ. ಮತ್ತು ಇಲ್ಲಿ ಮುಂದೆ ಹಾಗೆ ಹೋಗ್ತಾ ಇದ್ದಂಗೆನೆ ಯುದ್ಧ ಯುದ್ಧದ ಒಂದು ಘೋರ ಯುದ್ಧದ ದೃಶ್ಯ ಇದೆ. ಇದು ನಾನು ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಒಂದೊಂದು ಚಿತ್ರಗಳು ಕೂಡ ಅದ್ಭುತ. ದಯವಿಟ್ಟು ಮಕ್ಕಳನ್ನ ಇಲ್ಲಿಗೆಲ್ಲ ಕರ್ಕೊಂಡು ಹೋದರೆ ನಮ್ಮ ಚರಿತ್ರೆ ಯಾವ ಥರ ಏನೇನು ನಡೆದಿದೆ, ನಮ್ಮ ನಮ್ಮ ದೇಶದಲ್ಲಿ ಏನೇನು ಆಗಿದೆ, ಬ್ರಿಟಿಷರೆಲ್ಲ ಏನು ಮಾಡಿದ್ರು, ಫಸ್ಟು ನಮ್ಮ ದೇಶ ಹೇಗಿತ್ತು, ನಾವು ಯಾವ ಥರ ಇದ್ದೋ, ಪ್ರತಿಯೊಂದನ್ನು ನಾವು ಅವ್ರಿಗೆ ಚಿತ್ರ ತೋರಿಸಿ ತೋರಿಸಿ ಬಿಡಿಸಿ ಹೇಳ್ಬೋದು. ನಾವು ಯಾವ ಯಾವ ಪರಿಸ್ಥಿತಿಲಿ ಇದ್ದೋ ಫಸ್ಟು, ನಾವು ನಾವು ಈ ಥರ ಆಗ್ಬೇಕಾದ್ರೆ ಎಷ್ಟೋ ಜನ ಪ್ರಾಣ ತೆತ್ತಿದ್ದಾರೆ ಅನ್ನೋದನ್ನು. ಇದು ಯುದ್ಧದ ದೃಶ್ಯ. ಬ್ರಿಟಿಷರ್ಗೂ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಇವ್ರ ಮಧ್ಯೆ ನಡೆದಂಥ ಯುದ್ಧದ ದೃಶ್ಯ. ಒಂದೊಂದು ಚಿತ್ರಗಳು ಕೂಡ ಒಂದೊಂದು ಕತೆ ಹೇಳ್ತವೆ, ಆ ಥರ ಇದೆ.
ಆ ಯುದ್ಧದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮರವರು ವಿಜೇತರಾಗ್ತಾರೆ. ಅದರ ವಿಜಯದ ಸೆಲೆಬ್ರೇಷನ್ ನೋಡಿ ಯಾವ ಥರ ನಡೀತಾ ಇದೆ. ಆ ಯುದ್ಧದಲ್ಲಿ ಗೆಲ್ತಾರೆ. ಅಲ್ಲಿ ಸಂಗೊಳ್ಳಿ ರಾಯಣ್ಣ ಅವ್ರು ನೋಡ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರು ನೋಡ್ಬೋದು. ಅವರು ಕುದುರೆ ಮೇಲೆ ಬರ್ತಾ ಇದ್ದಾರೆ. ಅವ್ರನ್ನ ಅದ್ಧೂರಿಯಾಗಿ ಸ್ವಾಗತ ಮಾಡ್ತಾ ಇದ್ದಾರೆ. ಅಲ್ಲಿ ಬ್ರಿಟಿಷ್ನವ್ರು ಇದ್ದಾರೆ, ನಮ್ಮವ್ರು ಇದ್ದಾರೆ. ಆ ಯುದ್ಧದಲ್ಲಿ ನಮ್ಮೂರಿಗೆ ಜಯ ಸಿಗುತ್ತೆ. ಇದು ರಾಣಿ ಚೆನ್ನಮ್ಮರವರು ಬ್ರಿಟಿಷ್ನವ್ರ ಕೈಗೆ ಸಿಕ್ಕಾಳೋ ಸಿಕ್ಕಾಕೊಳ್ಳುವಂಥ ದೃಶ್ಯ. ಅವರು ರಹಸ್ಯ ಮಾರ್ಗದಲ್ಲಿ ಎಲ್ಲೋ ಹೋಗ್ತಾ ಇರ್ತಾರೆ. ಈ ಬ್ರಿಟಿಷ್ನವರು ಹೇಗೋ ಬೇರೆ ಕಡೆಯಿಂದ ಮಾಹಿತಿ ಕಲೆ ಹಾಕಿ ಅವರನ್ನ ಬಂಧಿಸ್ತಾರೆ. ಇದು ರಾಣಿ ಚೆನ್ನಮ್ಮರವರು ಬಂಧನ ಆಗುವ ದೃಶ್ಯ. ಈ ದೃಶ್ಯ ಬಂದು ಸಂಗೊಳ್ಳಿ ರಾಯಣ್ಣರವರ ತಂದೆ ಅವರು ಅವ್ರಿಗೆ ಬ್ರಿಟಿಷ್ನವರು ಬಾವುಟ ಹಾರಿಸೋದಕ್ಕೆ ಕೇಳ್ತಾರೆ, ಅವರು ತಿರಸ್ಕಾರ ಮಾಡ್ತಾರೆ. ಅವ್ರನ್ನ ಬ್ರಿಟಿಷ್ನವರು ಸಾಯಿಸ್ಬಿಡ್ತಾರೆ. ಅಲ್ಲಿಗೆ ಬಂದು ಸಂಗೊಳ್ಳಿ ರಾಯಣ್ಣ ಬರ್ತಾರೆ. ಆ ಟೈಮ್ನಲ್ಲಿ ಬ್ರಿಟಿಷ್ನವರು ಅವ್ರನ್ನ ಬಂಧಿಸ್ಬಿಡ್ತಾರೆ. ಅವ್ರನ್ನ ತಂದೆನ ಸಾಯಿಸಿದವ್ರಿಗೆ ಬ್ರಿಟಿಷವ್ರ ಮೇಲೆ ಸಂಗೊಳ್ಳಿ ರಾಯಣ್ಣ ಅವರು ಜಗಳ ಮಾಡೋದಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಅವ್ರನ್ನ ಬಂಧಿಸ್ತಾರೆ. ಇದು ಬಂಧನದಲ್ಲಿರುವಂಥದ್ದು ಸಂಗೊಳ್ಳಿ ರಾಯಣ್ಣರವರಿದು. ಬಂಧನ ಮಾಡಿದಾಗ ಕೋರ್ಟ್ನಲ್ಲಿ ಆಂಗ್ಲ ಅಧಿಕಾರಿಗಳು ಆರೋಪನ ಸಾಬೀತು ಮಾಡಿಸೋದ್ರಲ್ಲಿ ವಿಫಲರಾಗ್ತಾರೆ. ಹಾಗಾಗಿ ರಾಯಣ್ಣ ಅವ್ರಿಗೆ ಜೈಲಿಂದ ಬಿಡುಗಡೆ ಆಗುತ್ತೆ. ಬಿಡುಗಡೆಯಿಂದ ಆಚೆ ಬಂದಂಥ ಸಂದರ್ಭ, ಸ್ನೇಹಿತರುಗಳೆಲ್ಲ ಹೊರಗಡೆ ಹೋಗ್ತಾ ಇದ್ದಾರೆ. ರಾಯಣ್ಣ ಅವ್ರನ್ನ ಕರೀತಾ ಇದ್ದಾರೆ. ಎಲ್ಲ ಸ್ನೇಹಿತರುಗಳು ಒಂದೊಂದು ಕಡೆ ಒಂದೊಂದು ಕಡೆ ಹೋಗ್ತಾ ಇರುವಂಥ ದೃಶ್ಯ ಜೈಲಿಂದ ಬಿಡುಗಡೆ ಆದಮೇಲೆ.
ಜೈಲಿಂದ ಬಿಡುಗಡೆ ಆಗಿ ಬರ್ತಾರೆ. ಕೋಟೆಯಲ್ಲಿ ಎಲ್ಲ ಡ್ಯಾಮೇಜ್ ಆಗಿರುತ್ತೆ, ಕೋಟೆ ಗೋಡೆಗಳೆಲ್ಲ. ಅದನ್ನು ನೀವು ಅಲ್ಲಿ ಡೈರೆಕ್ಟಾಗಿ ನೋಡಿದ್ರೆ ಕಾಣ್ಬೋದು, ಇಲ್ಲಿ ಅಷ್ಟು ನೀಟಾಗಿ ಕಾಣಲ್ಲ. ಅದನ್ನು ರಾಯಣ್ಣವ್ರು ಮತ್ತು ಅವ್ರ ಸ್ನೇಹಿತರುಗಳು ಹೊರಗಡೆ ನಿಂತು ನೋಡ್ತಾ ಇರೋದು ಕೋಟೆ. ಅದಾದ ನಂತರ ಸಂಗೊಳ್ಳಿ ರಾಯಣ್ಣರವರು ಪಶ್ಚಿಮ ಘಟ್ಟದ ಯಾವುದೋ ಕಾಡಿನಲ್ಲಿರೋ ಗುಹೆಯಲ್ಲಿ ಸ್ನೇಹಿತರ ಜೊತೆ ತಾಲೀಮ್ ನಡೆಸ್ತಾರೆ. ನೆಕ್ಸ್ಟು ಯುದ್ಧಕ್ಕೆ ಪ್ರಿಪ್ರೇಷನ್ ಆಗ್ತಾರೆ. ಅದನ್ನು ಇಲ್ಲಿ ಯಾವ ಥರ ಮಾಡಿದ್ದಾರೆ ಅಂದರೆ ಸೇಮ್ ಗುಹೆ ಥರನೇ ಮಾಡಿದ್ದಾರೆ. ತುಂಬ ಸುಂದರವಾಗಿದೆ. ನಾವು ಗುಹೆ ಒಳಗಡೆನೂ ಹೋದಂಗೆ ಫೀಲ್ ಆಗುತ್ತೆ. ಆ ಪಶ್ಚಿಮ ಘಟ್ಟದ ಗಾರ್ಡನ್ಲಿ ಕಾಡಿನಲ್ಲಿ ಯಾವ ಥರ ಗುಹೆ ಇತ್ತು ಅದೇ ಥರ ಮಾಡಿ ಸಂಗೊಳ್ಳಿ ರಾಯಣ್ಣವರು ಗುಹೆ ಒಳಗಡೆ ಯಾವ ಥರ ತಾಲೀಮ್ ನಡೆಸ್ತಾ ಇದ್ರು, ಆ ಬ್ರಿಟಿಷ್ನವರ ವಿರುದ್ಧ ಹೋರಾಡೋದಕ್ಕೆ ಯಾವ ಥರ ಪ್ರಿಪ್ರೇಷನ್ ಮಾಡ್ತಾ ಇದ್ರು ಅನ್ನೋದನ್ನೇ ಗುಹೆ ಒಳಗಡೆ ನೀಟಾಗಿ ತೋರಿಸಿದ್ದಾರೆ. ನೋಡಿ, ಇದು ಸ್ನೇಹಿತರ ಜೊತೆ ಸಂಭಾಷಣೆ ಮಾಡ್ತಾ ಇರೋದು. ಒಳಗಡೆ ಎಲ್ಲ ರೀತಿ ಕತ್ತಿ ವರಸೆ ಹೇಳ್ಕೊಡ್ತಾ ಇರೋದು ಪ್ರತಿಯೊಂದು ಇದೆ. ಆ ಗುಹೆ ಒಳಗಡೆ ಅವ್ರು ಏನೇನು ಮಾಡ್ತಾ ಇದ್ರು ಪ್ರತಿಯೊಂದನ್ನು ತುಂಬ ಸುಂದರವಾಗಿ ಅಚ್ಚುಕಟ್ಟಾಗಿ ನೋಡಿದ ತಕ್ಷಣ ಅರ್ಥ ಆಗಬೇಕು, ಆ ಥರ ಪ್ರತಿಯೊಂದನ್ನು ಚಿತ್ರದ ಮುಖಾಂತರ ಬಿಡಿಸಿದ್ದಾರೆ. ಇದಾದ ನಂತರ ಕಿತ್ತೂರು ರಾಣಿ ಚೆನ್ನಮ್ಮರವರು ಲಿಂಗೈಕ್ಯರಾಗ್ತಾರೆ. ಈ ಸಂದರ್ಭದಲ್ಲಿ ಬ್ರಿಟಿಷ್ನವರ ಕಣ್ಣಿಗೆ ತಾನು ಬೀಳಬಾರದು ಅಂತ ಸಂಗೊಳ್ಳಿ ರಾಯಣ್ಣರವರು ಮತ್ತು ಸಂಗಡಿಗರು ಮಾರು ವೇಷದಲ್ಲಿ ಬಂದು ರಾಣಿ ಚೆನ್ನಮ್ಮರವರ ಅಂತಿಮ ದರ್ಶನ ಪಡ್ಕೊಂಡು ಹೋಗ್ತಾರೆ. ಇದು ಅವರು ಲಿಂಗೈಕ್ಯರಾದಂಥ ದೃಶ್ಯ.
ಈ ದೃಶ್ಯ ಬಂದು ಕೆಲವು ರಾಜರು ರೈತರ ಹತ್ರ ಇನ್ನಾಮ್ ಅಂದರೆ ಕಂದಾಯ ವಸೂಲಿ ಮಾಡೋದಕ್ಕೆ ಬಂದಿರುವಂಥ ದೃಶ್ಯ. ಅದರ ವಿರುದ್ಧ ರಾಯಣ್ಣ ಅವರು ತಿರುಗಿ ಎದ್ದು ಅಲ್ಲಿ ಬಂದಿರತಕ್ಕಂಥವ್ರ ಮೇಲೆ ಜಗಳ ಮಾಡ್ತಾ ಇರುವಂಥ ದೃಶ್ಯ. ರೈತರೆಲ್ಲ ಬೇಡ ಅಂತ ಹೇಳ್ತಿದ್ದಾರೆ, ಆದರೂ ಅವ್ರು ಬಿಟ್ಟಿಲ್ಲ. ಅದು ಗ್ಲಾಡ್. ಇದು ಕೂಡ ಇನ್ನಾಮ್ ಕಾಯ್ದೆ ವಿರುದ್ಧ ಸಂಗೊಳ್ಳಿ ರಾಯಣ್ಣರವರು ತಿರುಗಿ ಬೀಳಿದಿರುವಂಥ ಕುಲಕರ್ಣಿ ಅನ್ನೋರ ಮೇಲೆ ಇವರು ತಿರುಗಿ ಬೀಳುವಂಥದ್ದು. ಇನ್ನಾಮ್ ಕಾಯ್ದೆ ಮುಖಾಂತರ ನಾವು ಕಂದಾಯ ಕೊಡೋದಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ಹೋರಾಟ ಮಾಡ್ತಾ ಇರುವಂಥ ಸಂದರ್ಭ. ಇದಾದ ತಕ್ಷಣ ರಾಯಣ್ಣ ಅವ್ರನ್ನ ಜೈಲು ಕೂಡ ಹಾಕ ಹಾಕ್ಲಿಕ್ಕಾಗುತ್ತೆ. ಕುಲಕರ್ಣಿ ಅವ್ರ ಮೇಲೆ ಜಗಳ ಮಾಡ್ತಿರುವಂಥ ಸಂದರ್ಭದಲ್ಲಿ ಅವ್ರನ್ನ ಜೈಲಿಗೆ ಹಾಕ್ತಾರೆ. ಈ ದೃಶ್ಯ ಬಂದು ಒಂದು ಹಳ್ಳಿಯ ಸೊಗಡು, ಹಳ್ಳಿನಲ್ಲಿ ಏನು ವಾತಾವರಣ ಇರುತ್ತೆ, ಏನೇನಿರುತ್ತೆ ಅನ್ನೋದನ್ನ ಒಂದು ಎರಡು ಮೂರು ಚಿಕ್ಕ ಚಿಕ್ಕದಾಗಿ ಮನೆಗಳೆಲ್ಲ ಮಾಡಿ ಅಲ್ಲಿ ಕೆಲವರು ಹೊರಗಡೆ ಮೊರದಲ್ಲಿ ಅಕ್ಕಿ ಸೋಸ್ತಾ ಇರೋದು, ಸೊಪ್ಪೆಲ್ಲ ಬಿಡಿಸ್ತಾ ಇರೋದು, ಮಕ್ಕಳುಗಳು ಆಟ ಆಡ್ತಾ ಇರೋದು, ಕರು ಇರೋದು, ಅಜ್ಜಿ ಕೂತಿರೋದು, ಆ ಥರ ಇಲ್ಲಿ ಮಕ್ಕಳು ಆಟ ಆಡ್ತಾ ಇರೋದು, ಈ ಥರ ಎಲ್ಲ ಹಳ್ಳಿಯ ಸೊಗಡು. ಅಲ್ಲಿ ದನ ಕಟ್ಟಾಗಿರೋದು ತುಂಬ ಸುಂದರವಾಗಿದೆ. ಯಾವ ಥರ ಇರುತ್ತೆ ಒಂದು ಹಳ್ಳಿ ಅದನ್ನು ಇಲ್ಲಿ ತೋರಿಸಿದ್ದಾರೆ. ಈ ದೃಶ್ಯ ಬಂದು ಸಂಗೊಳ್ಳಿ ರಾಯಣ್ಣರವರ ತಾಯಿ ಇನ್ನಾಮ್ ಕಾಯ್ದೆ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇರೋದು. ತನ್ನ ಬೆನ್ನಿನ ಮೇಲೆ ಸುಂಕದ ಕಲ್ಲು ಅದನ್ನು ಇಟ್ಟು ಅವರು ಪ್ರತಿಭಟನೆ ಮಾಡ್ತಾ ಇರುವಂಥ, ಇನ್ನಾಮ್ ಕಾಯ್ದೆ ಬೇಡ, ರದ್ದು ಮಾಡಿ ಅಂತ ಹೇಳ್ತಿರುವಂಥ ದೃಶ್ಯ. ತನ್ನ ತಾಯಿಯ ಮೇಲೆ ಅವರು ದೌರ್ಜನ್ಯ ಮಾಡಿರುವಂಥ ವಿಚಾರ ಸಂಗೊಳ್ಳಿ ರಾಯಣ್ಣರವ್ರಿಗೆ ಗೊತ್ತಾಗುತ್ತೆ. ಅದು ಗೊತ್ತಾದ ತಕ್ಷಣ ಕುಲಕರ್ಣಿ ಅನ್ನೋರು ಏನು ಅವ್ರ ಮೇಲೆ ಬೈದಿರ್ತಾರೆ, ಅದ್ರ ಕೋಪಕ್ಕೋಸ್ಕರ ರಾಯಣ್ಣ ಏನು ಮಾಡ್ತಾರೆ, ಜೈಲಿನಿಂದ ತಪ್ಪಿಸ್ಕೊಂಡು ಬರ್ತಾರೆ. ನಮ್ಮ ತಾಯಿಗೆ ಈ ಥರ ಅನ್ಯಾಯ ಇದೆ ಅಂತ ಗೊತ್ತಾದ ತಕ್ಷಣ ಜೈಲಿಂದ ತಪ್ಪಿಸ್ಕೊಂಡು ಬಂದು ಕುಲಕರ್ಣಿಯವರ ಮನೆಯಿಂದ ಆಚೆ ಬಂದು ಕೊಚ್ಚೋದಿಕ್ಕೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಕುಲಕರ್ಣಿಯವರ ಹೆಂಡತಿ ಅವರು ರಾಯಣ್ಣರ ಹತ್ರ ಕೈ ಮುಗಿದು ಬೇಡ್ಕೋತಾ ಇದ್ದಾರೆ, ನನ್ನ ಮಾಂಗಲ್ಯ ಕಾಪಾಡಿ ಅನ್ನೋದಕ್ಕೋಸ್ಕರ. ಆ ಸಂದರ್ಭದಲ್ಲಿ ರಾಯಣ್ಣ ಅವ್ರನ್ನ ಬಿಟ್ಟು ಹೋಗ್ತಾರೆ. ಆ ಹೆಣ್ಣ ಕುಲಕರ್ಣಿಯವನ ಹೆಂಡತಿನ ಮಾತಿಗೆ ಕಟ್ಟು ಬಿದ್ದು ಅವ್ರು ಹೋಗ್ತಾರೆ. ಇನ್ನಾಮ್ ಕಾಯ್ದೆ ವಿರುದ್ಧ ಎಲ್ಲ ರೈತರುಗಳು ರೊಚ್ಚಿಗೆ ಹೇಳ್ತಾರೆ. ಆ ವಿಚಾರವಾಗಿ ಸಂಗೊಳ್ಳಿ ರಾಯಣ್ಣ ಮತ್ತು ಸಂಗೊ ಸಂಗಡಿಗರು ಕಿತ್ತೂರಿಗೆ ಬರ್ತಾ ಇರೋದು. ಆ ಇನ್ನಾಮ್ ಕಾಯ್ದೆ ಬೇಡ ಅಂತ ಪ್ರತಿಭಟನೆ ಮಾಡಿ ಕಿತ್ತೂರಿಗೆ ಬರ್ತಾ ಇರುವಂಥ ದೃಶ್ಯ, ಪ್ರತಿಭಟನೆ ಮಾಡಿಕೊಂಡು.
ಇನ್ನಾಮ್ ಕಾಯ್ದೆ ವಿಚಾರವಾಗಿ ರೈತರು ಒಪ್ಪದೇ ಇದ್ದಾಗ ಈ ಬ್ರಿಟಿಷ್ನವರು ಬೆಂಕಿ ಹಚ್ಚಿರ್ತಾರೆ ಬೆಳೆದಂಥ ಬೆಳೆಗೆ. ಆ ಸಂದರ್ಭದಲ್ಲಿ ಯುದ್ಧ ಆಗುತ್ತೆ ಸಂಗೊಳ್ಳಿ ರಾಯಣ್ಣವ್ರ ಮತ್ತು ಆ ಬ್ರಿಟಿಷರಿಗೆ. ಈ ಯುದ್ಧದಲ್ಲೂ ಕೂಡ ಸಂಗೊಳ್ಳಿ ರಾಯಣ್ಣರವರು ಗೆಲುವು ಸಾಧಿಸ್ತಾರೆ. ಅದಾದ ನಂತರ ಬ್ರಿಟಿಷ್ನವರ ವಿರುದ್ಧ ತಿರುಗಿ ಬೀಳೋದಕ್ಕೆ ಇವರು ಸೈನ್ಯ ಕಟ್ತಾ ಇರುವಂಥ ಸಂದರ್ಭದಲ್ಲಿ ಬೇರೆ ರಾಜ್ಯದಲ್ಲಿ ಒಬ್ರಿಗೆ ಇವನು ತೊಂದರೆ ಕೊಡ್ತಿರ್ತಾನೆ. ಅವನ ತಲೆನ ಕಡಿದು ಅವನಿಂದ ತೊಂದರೆ ಅನುಭವಿಸ್ತಾ ಇರ್ತಕ್ಕಂಥ ರಾಜನ ಮುಂದೆ ಹೋಗಿ ನಿಂತು ಆ ರಾಜನ ವಿಶ್ವಾಸವನ್ನು ಸಂಗೊಳ್ಳಿ ರಾಯಣ್ಣ ಅವರು ಸಂಪಾದನೆ ಮಾಡ್ತಾರೆ. ಇದರಿಂದ ಸಂಗೊಳ್ಳಿ ರಾಯಣ್ಣರವರು ಬ್ರಿಟಿಷ್ನರ ವಿರುದ್ಧ ಹೋರಾಡೋದಕ್ಕೆ ಒಂದು ಸೈನ್ಯ ಕಟ್ಟೋದಕ್ಕೆ ಅವ್ರ ಮುಖಾಂತರ ಸೈನ್ಯದ ಸಹಾಯನೂ ಕೂಡ ಸಿಗುತ್ತೆ. ಕಿತ್ತೂರು ಸಂಸ್ಥಾನದ ಹೊಸ ರಾಜನಾಗಿ ಮಲ್ಲ ಸರ್ಜಾರವರ ದತ್ತುಪುತ್ರ ಅವರನ್ನು ನೀವೇ ನಮ್ಮ ದೊರೆ ಅಂತ ಹೇಳಿ ತೀರ್ಮಾನ ಮಾಡಿ ಅವರನ್ನು ಸಂಗೊಳ್ಳಿ ರಾಯಣ್ಣರವರು ಕರ್ಕೊಂಡು ಹೋಗ್ತಾ ಇರುವಂಥ ಸಂದರ್ಭ. ಕಿತ್ತೂರಿನ ದೊರೆ ನೀವೇ, ಮುಂದೆ ನಮಗೆ ನೀವೇ ದೊರೆ ಆಗಬೇಕು ಅಂತ ಹೇಳಿ ಅವ್ರ ದತ್ತು ಮಗನ ಕರ್ಕೊಂಡು ಹೋಗ್ತಾ ಇರುವಂಥದ್ದು. ಅದಾದ ನಂತರ ರಾಯಣ್ಣ ಮತ್ತು ಸಂಗಡಿಗರು ಒಂದು ಕಚೇರಿಗೆ ದಾಳಿ ಮಾಡಿ ಅಲ್ಲಿದ್ದಂಥ ಹಣ ಎಲ್ಲ ಲೂಟಿ ಮಾಡಿ ಫೈಲ್ಗಳನ್ನೆಲ್ಲ ಬೆಂಕಿಯಲ್ಲಿ ಹಾಕಿ ಸುಡ್ತಾರೆ. ಯಾವುದೇ ರೀತಿ ಅವ್ರಿಗೆ ಸಾಕ್ಷಿ ಸಿಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ರೈತರು ಆರ್ ಟಿ ಸಿಗಳೆಲ್ಲ ಇರ್ತಾವಲ್ಲ, ಅದನ್ನೆಲ್ಲ ಬೆಂಕಿ ಹಾಕಿ ಸುಡ್ತಾರೆ ರಾಯಣ್ಣ ಮತ್ತು ಸಂಗಡಿಗರು. ಇದಾದ ನಂತರ ರೈತರು ಬೆಳೆದಂಥ ಬೆಳೆನ ಈಗ ಕಣದಲ್ಲಿ ಹಾಕಿ ಪೂಜೆ ಮಾಡ್ತಿರುವಂಥ ಸಂದರ್ಭದಲ್ಲಿ ಅವರಿಂದ ಇನ್ನಾಮ್ಗೋಸ್ಕರ ಅಂದರೆ ಕಂದಾಯ ವಸೂಲಿ ಮಾಡೋದಕ್ಕೆ ಬ್ರಿಟಿಷ್ ಬರ್ತಾರೆ. ಅವ್ರ ವಿರುದ್ಧ ವಿರುದ್ಧ ರಾಯಣ್ಣ ಮತ್ತು ಸಂಗಡಿಗರು ತಿರುಗಿ ಬೀಳ್ತಾರೆ, ಅವ್ರು ಹೊರಟೋಯ್ತಾರೆ. ಅದಾದ ನಂತರ ರಾಯಣ್ಣ ಮತ್ತು ಸ್ನೇಹಿತರೆಲ್ಲ ಊಟ ಮಾಡ್ತಾ ಕೂತಿರುವಂಥ ದೃಶ್ಯ. ರಾಯಣ್ಣ ಮತ್ತು ಸಂಗಡಿಗರು ಏನು ಬ್ರಿಟಿಷ್ ಸರ್ಕಾರದವರು ಕಾಯ್ದೆ ಮಾಡಿರ್ತಾರೆ, ಅದ್ರ ವಿರುದ್ಧ ಜಯಶೀಲರಾಗ್ತಾರೆ. ಆ ಸಂದರ್ಭದಲ್ಲಿ ಸಂಗೊಳ್ಳಿಗೆ ವಾಪಸ್ ಬರಬೇಕಾದ್ರೆ ಅದ್ಧೂರಿಯಾಗಿ ಸ್ವಾಗತ ಇರುತ್ತೆ. ಕಹಳೆ ಎಲ್ಲ ಊದ್ಕೊಂಡು ಅವರನ್ನು ಸ್ವಾಗತ ಮಾ ಇನ್ನಾಮ್ ಕಾಯ್ದೆ ವಿರುದ್ಧ ಜಯಗಳಿಸ್ತಾರೆ. ಆದರೂ ಪ್ರತಿಫಲವಾಗಿ ಅವರು ಈ ಥರ ಅವರನ್ನು ಸ್ವಾಗತ ಬರೆಸ್ತಾ ಮಾಡ್ಕೋತಾ ಇರೋದು.
ಇದು ಇನಾಮ್ ಕಾಯ್ದೆ ಜಾರಿಗೋಸ್ಕರ ಅವರೇನು ಫೈಲೆಲ್ಲ ರೆಡಿ ಮಾಡ್ಕೊಂಡಿದ್ದು ಕಂದಾಯ ಕಲೆಕ್ಟ್ ಮಾಡ್ತಿರ್ತಾರೆ. ಅದ್ರ ವಿರುದ್ಧ ಅವರೆಲ್ಲ ಘೋಷಣೆ ಕೂಗಿ ಆ ಬುಕ್ಕನ್ನು ಬೆ ಈಸ್ಕೊಂಡು ಬೆಂಕಿ ಹಚ್ಚೋದಕ್ಕೆ ರಾಯಣ್ಣ ಮತ್ತು ಅವರ ಸಂಗಡಿಗರು ಹೊರಡ್ತಾ ಇರುವಂಥ ದೃಶ್ಯ. ಇದು ಸಂತೆ ದೃಶ್ಯ. ಈ ದೃಶ್ಯದಲ್ಲೂ ಕೂಡ ತುಂಬಾ ಚೆನ್ನಾಗಿ ಆ ಈರುಳ್ಳಿ ಆಗಿರ್ಬೋದು, ಆ ಸೌತೆಕಾಯಿ ಅದು ನೋಡೋದಿಕ್ಕೆ, ಅದು ಈ ಬದನೆಕಾಯಿ ಆಗಿರ್ಬೋದು, ಅದು ನೋಡೋದಕ್ಕೆ ನಿಜವಾಗ್ಲೂ ಇರ್ಬೋದೇನೋ ಇದು ಅಂತ ಫೀಲ್ ಬರುತ್ತೆ. ಅದೇ ರೀತಿ ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಎಲ್ಲನೂ ಕೂಡ. ಈ ದೃಶ್ಯ ಬಂದು ಇವ್ರಿಗೆ ರಾಯಣ್ಣ ಅವ್ರನ್ನ ಕೊಲೆ ಮಾಡೋದಕ್ಕೆ ಯಾರಿಗೋ ಒಬ್ರಿಗೆ ಸುಪಾರಿ ಕೊಟ್ಟಿರ್ತಾರೆ. ಅವನು ಅವ್ರ ರಾಯಣ್ಣ ಅವ್ರಿಗೆ ಗುಂಡು ಹಾರಿಸ್ತಾನೆ. ಆ ಗುಂಡು ಅವರ ಕಾಲ್ಗೆ ಹೊಡೆಯುತ್ತೆ. ಆ ಕಾಲ್ಗೆ ಹೊಡೆದಂಥ ಸಂದರ್ಭದಲ್ಲಿ ಅವರು ಆ ಕತ್ತಿಯಿಂದ ಅವನ್ನ ಕೊಚ್ಚಾಕ್ತಾರೆ. ಅದನ್ನ ನೋಡಿದ್ರೆ ನೀವು ನೇರವಾಗಿ ಗೊತ್ತಾಗುತ್ತೆ, ಇದು ರಾಯಣ್ಣ ಅವರ ಸಹೋದರಿ ಮನೆಯಲ್ಲಿ ರಾಯಣ್ಣ ಅವರು ಮಲ್ಕೊಂಡಿರೋದು. ಈ ದೃಶ್ಯ ಬಂದು ರಾಯಣ್ಣ ಅವರು ಎಲ್ಲಿ ಸಿಗ್ತಾರೆ, ಅವ್ರನ್ನ ಹಿಡಿಯೋದಕ್ಕೆ ಏನ್ ಪ್ಲಾನ್ ಅಂತ ನಮ್ಮವರೇ ನಮ್ಮವ್ರಿಗೆ ಹಾಕೊಡ್ತಾರೆ ಅನ್ನೋದಕ್ಕೆ ಈ ದೃಶ್ಯ ಸಾಕ್ಷಿ. ಅವರು ಇಂಥ ಜೊತೆಲಿರುವಂಥವನ್ನೇ ಅವ್ರನ್ನ ಹಿಡ್ಕೊಟ್ಬಿಡ್ತಾನೆ. ನದಿ ದಡದಲ್ಲಿ ಇರ್ಬೇಕಾದ್ರೆ ಅವನ ಹತ್ರ ರಾಯಣ್ಣ ಅವ್ರ ಹತ್ರ ಇದ್ದ ಕತ್ತಿನ ಎತ್ಕೊಂಡು ಓಡೋಗಿ ಬ್ರಿಟಿಷ್ನವ್ರಿಗೆ ಕೂಗಿ ರಾಯಣ್ಣ ಹತ್ರ ಕತ್ತಿ ಇಲ್ಲ ಬನ್ನಿ ಅವ್ರನ್ನ ಅರೆಸ್ಟ್ ಮಾಡಿ ಅಂತ ಜೊತೆಲಿರುವಂಥ ಸ್ನೇಹಿತರನ್ನೇ ಅವ್ರನ್ನ ಅರೆಸ್ಟ್ ಮಾಡಿಸ್ಬಿಡ್ತಾರೆ. ಆ ದೃಶ್ಯ. ಈ ದೃಶ್ಯ ಬಂದು ಅವರು ಏನು ಮಾತಾಡ್ಕೊಂಡಿರ್ತಾರೆ ಅದೇ ರೀತಿ ಅವ್ರನ್ನ ಅರೆಸ್ಟ್ ಮಾಡಿದ್ರಲ್ಲ ಆ ದೃಶ್ಯ. ಇದು ನೋಡಿ, ಇದು ಇನ್ನೊಂದು ಕಡೆಯಿಂದ ವಿಡಿಯೋ. ರಾಯಣ್ಣನ ಜೊತೆ ಇರುವಂಥ ಸ್ನೇಹಿತ ಕತ್ತಿನ ಇಟ್ಕೊಂಡು ಮುಂದೆ ಓಡ್ತಾ ಇರ್ತಾನೆ. ರಾಯಣ್ಣನ ಹತ್ರ ಯಾವುದೇ ರೀತಿ ಕತ್ತಿಗಳಿರಲ್ಲ ಅವನ ಹತ್ರ ಯುದ್ಧ ಮಾಡೋದಕ್ಕೆ. ಅದನ್ನ ಅವರು ಆ ಟೈಮ್ ನೋಡ್ಕೊಂಡು ಬ್ರಿಟಿಷ್ನವರು ಅವ್ರನ್ನ ಬಂಧಿಸ್ತಾರೆ, ರಾಯಣ್ಣ ಅವರನ್ನ. ಇದು ಕೋರ್ಟು. ರಾಯಣ್ಣ ಅವ್ರು ಮಾಡಿರುವಂಥ ತಪ್ಪುಗಳು ಏನು, ಅದ್ರ ವಿರುದ್ಧ ವಾದ ವಿವಾದಗಳು ನಡೆದು ಕೊನೆಗೆ ರಾಯಣ್ಣ ಅವರನ್ನ ಗಲ್ಲಿಗೇರಿಸಬೇಕಾಗುತ್ತೆ ಅಂತ ತೀರ್ಮಾನ ಕೂಡ ಆಗುತ್ತೆ.
ವಾದ ವಿವಾದ ಎಲ್ಲ ಮುಗಿದ ನಂತರ ಅವರನ್ನು ಗಲ್ಲಿಗೇರಿಸ್ಬೇಕು ಅಂತಂತಾರೆ. ಇದು ತುಂಬ ನೋಗುವ ನೋವಾಗುವಂಥ ಸ್ಥಳ ಇದು. ಈ ಸ್ಥಳ ಬಂದು ರಾಯಣ್ಣ ಅವರನ್ನು ಗಲ್ಲಿಗೇರಿಸುವಂಥ ಸ್ಥಳ. ಏನು ಬ್ರಿಟಿಷ್ನವರು ರಾಯಣ್ಣ ಅವ್ರನ್ನ ಗಲ್ಲಿಗೇರಿಸ್ಬೇಕು ಅಂತ ಏನು ಆದೇಶ ಮಾಡಿರ್ತಾರೆ, ಅದರಂತೆ ಅವರನ್ನು ಕೊನೆಯದಾಗಿ ಗಲ್ಲಿಗೇರಿಸುವಂಥ ದೃಶ್ಯ. ಈ ದೃಶ್ಯ ನೋಡೋದಕ್ಕೆ ಮೈ ಜುಮ್ಮನ್ನುತ್ತೆ. ಇದೆಲ್ಲ ನಡೆದಿದೆಯಾ? ಅಲ್ಲಿರುವಂಥ ಗಾರ್ ಗ್ರಾಮಸ್ಥರೆಲ್ಲ ರಾಯಣ್ಣ ರಾಯಣ್ಣ ಅಂತ ಕೂಗ್ತಾ ಇರ್ತಾರೆ. ದಯವಿಟ್ಟು ಫ್ರೀ ಮಾಡಿಕೊಂಡು ಬೆಳಗಾವಿಲಿರುವಂಥ ಸಂಗೊಳ್ಳಿ ಅನ್ನೋ ಗ್ರಾಮದಲ್ಲಿ ಇದೊಂದಿದೆ, ರಾಯಣ್ಣರ ಶೌರ್ಯ ಭೂಮಿ ಅಂತ ಒಂದು ಜಾಗ ಇದೆ. ದಯವಿಟ್ಟು ಆ ಜಾಗಕ್ಕೆ ಬನ್ನಿ. ಇಲ್ಲಿ ಬಂದರೆ ಏನೋ ಒಂದು ನಿಮ್ಮಲ್ಲೂ ಏನೋ ಒಂದು ಬದಲಾವಣೆ ಇರುತ್ತೆ. ದೇಶಾಭಿಮಾನ ಅನ್ನೋದು ಇಲ್ಲಿಂದ ಇಲ್ಲಿಗೆ ಬಂದರೆ ಸ್ವಲ್ಪ ಜಾಸ್ತಿ ಆಗ್ಬೋದು. ನಮ್ಮ ರಾಯಣ್ಣ ಅವರು ನಮಗೋಸ್ಕರ ಏನೆಲ್ಲ ಮಾಡಿದ್ದಾರೆ, ಅದು ಅವರು ಅವರನ್ನು ಏನು ಗಲ್ಗೇರಿಸ್ತಾರೋ ಆ ಜಾಗದಲ್ಲಿ ಒಂದು ದೇವಸ್ಥಾನ ಮಾಡಿರೋದು ಇದು.